Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತು ಅನುಪಮ ಸಿನಿಮಾದ ಒಂದು ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ತುಂಬಾ ಸೊಗಸಾಗಿರುವಂಥ ಈ ಹಾಡು ನಿಮ್ಮೆಲ್ಲರ ಎದುರಿಗೆ ಹಾಡ್ತಾ ಇದ್ದೀನಿ. ಹಾಗೆಯೇ 1981ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾದಲ್ಲಿ ಮಾಧವಿ ಹಾಗೆ ಅನಂತ್ ನಾಗ್ ನಟಿಸಿದ್ದಾರೆ. ಬ್ಯಾಚುಲರ್ ಲೈಫ್ ಇರುವಂಥ ಒಂದು ಸಿನಿಮಾ ಇದು, ತುಂಬ ಚೆನ್ನಾಗಿದೆ, ಒಂದು ಪುಟ್ಟ ಲವ್ ಸ್ಟೋರಿ. ಓಕೆ, ಬನ್ನಿ ಈ ಸಿನಿಮಾದಲ್ಲಿ ಈ ಹಾಡು ಹೇಗಿದೆ ಅಂತ ನೀವೀಗ ಕೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಓಲ್ಡ್ is gold ಕಾರ್ಯಕ್ರಮದಲ್ಲಿ ಅನುಪಮ ಸಿನಿಮಾದ ಒಂದು ಹಾಡು. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗತಾಣ ಪ್ರೇಮಗಾನ ಸಂಜೀವನ. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗತಾಣ ಪ್ರೇಮಗಾನ ಸಂಜೀವನ. ಮಮತೆ ಮೀಟಿ ಮಿಲನ ಕಂಡೆ, ನಿನ್ನ ಸ್ನೇಹ ಸೌಭಾಗ್ಯ ಮಿಂದೆ, ಹರೆಯ ತೂಗಿ ಸನಿಹ ಬಂದೆ, ಎಲ್ಲ ಪ್ರೀತಿ ಸಮ್ಮೋಹ ತಂದೆ. ಹರುಷ ತಂದ ಹಾದಿಯೇ ಚಂದ, ಹರುಷ ತಂದ ಹಾದಿಯೇ ಚಂದ, ಒಲವಿನ ಸರಿ ರೋಮಾಂಚ ಬಂದ. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗತಾಣ ಪ್ರೇಮಗಾನ ಸಂಜೀವನ. ಜೊತೆಯ ಸೇರಿ ಬರುವೆ ನಾನು, ನನ್ನ ಬಾಳ ಬಂಗಾರ ನೀನು, ಬೆಳಕು ನೀನು ಕಿರಣ ನಾನು, ನಿನ್ನ ಕೂಡಿ ಹೊಂಬಿಸಿಲ ಬಾಳು, ನಿನಗೆ ನಾನು ನನಗೆ ನೀನು, ನಿನಗೆ ನಾನು ನನಗೆ ನೀನು, ಪ್ರೇಮ ಜೀವನ ಎಂದೆಂದು ಜೇನು.
ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗ ತಾಣ ಪ್ರೇಮಗಾನ ಸಂಜೀವನ. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗ ತಾಣ ಪ್ರೇಮಗಾನ ಸಂಜೀವನ, ಸಂಜೀವನ.